ಕಂಪ್ಲಿ ನಗರದ ಆದೋನಿ ಮಸೀದಿ ಬಳಿ ಇಶಾಕ್ ಎಂಬುವರ ಮನೆಯಲ್ಲಿ ನಿನ್ನೆ ರಾತ್ರಿ ಕಳ್ಳತನ ನಡೆದಿರುವ ಘಟನೆ ಬೆಳಕಿಗೆ ಬಂದಿದೆ. ಮನೆ ಬಾಗಿಲಿಗೆ ಹಾಕಿದ್ದ ಕಿಲಿಯನ್ನ ಹೊಡೆದು ಬೀಗ ಮುರಿದ ಕಳ್ಳರು ಮನೆಯ ಒಳಗೆ ಪ್ರವೇಶಿಸಿ ಸುಮಾರು 3 ತೊಲೆ ಬಂಗಾರ ಹಾಗೂ 70 ತೊಲೆ ಬೆಳ್ಳಿ ವಸ್ತುಗಳನ್ನು ಕಳ್ಳತನ ಮಾಡಿದ್ದಾರೆ ಎಂದು ಮಾಹಿತಿ ತಿಳಿಸಿದ್ದಾರೆ. ಕಳ್ಳತನ ನಡೆಯುವ ವೇಳೆ ಮನೆಯವರು ಇಲ್ಲದಿರುವುದನ್ನು ನೋಡಿ ಈ ಕೃತ್ಯಕ್ಕೆ ಕಳ್ಳರು ಕೈ ಹಾಕಿದ್ದಾರೆ ಎನ್ನಲಾಗಿದೆ. ಇಂದು ಬೆಳಗ್ಗೆ ಬೆರಳಚ್ಚು ತಜ್ಞರು ಹಾಗೂ ಕಂಪ್ಲಿ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ನಮ್ಮ ಹೆಸರು ಇಶಾಕ್. ನಾವು ಬೆಂಗಳೂರಿಗೆ 10 ಗಂಟೆಗೆ ಇಲ್ಲಿಂದ ಹೋಗಿದ್ದೆ.
ಯಾವತ್ತು?
ನಿನ್ನೆ ರಾತ್ರಿಗೆ. ನನಗೆ ಮಾಯತ್ತ 1-2 ಗಂಟೆಗೂ ಮ್ಯಾಗ ಫೋನ್ ಮಾಡಿದ್ದೆ ನನಗೆ, ಹಿಂಗೆ ಆಗಿದೆ. ನಮ್ಮ ಅಣ್ಣನ ಮಗ ಮಕ್ಕನಾಗ ಬಂದ ಮ್ಯಾಗ ರೂಮ್ನಿಗ ನೋಡಿ ನನಗೆ ಫೋನ್ ಮಾಡ್ದೆ, ಬೀಗ ಹಾಕಿಲ್ಲ, ನಾ ಬೀಗ ಹಾಕಿದವ ಎಲ್ಲ ಬಾಗಿಲು ಎಲ್ಲ ತೆಗ್ದೈತಲ್ಲ ಅಂತ ಫೋನ್ ಮಾಡ್ದೆ. ಮತ್ತು ನಾನು ನಮ್ಮ ಫ್ರೆಂಡ್ಸಿಗೆ ಫೋನ್ ಮಾಡಿದೆ, ಹಿಂಗಾಗಿ ನೋಡಲೆ ಅಲ್ಲಿ ಹೋಗ್ರಿ ಅಂತ.
ಈಗ ಏನೇನು ಹೋಗಿದೆ?
3 ತೊಲೆ ಬಂಗಾರ, 70 ತೊಲೆ ಇದು ಬೆಳ್ಳಿ.